ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅಂತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ನಾವು ಬೆಳಗ್ಗೆ ಎಲ್ಲ ಕೆಲಸ ಮುಗ್ಸೀನಿ ರೀ ನಾನು. ಅಡುಗೆ ಕೆಲಸ, ಆಮೇಲೆ ಭಾಂಡ್ಯ, ಕಸ ಮುಸ್ರಿ ಎಲ್ಲ ಆಗೈತ್ರಿ. ಮಮ್ಮಿ ಬಂದು ನೋಡ್ರಿ, ನಮ್ಮ ಮಮ್ಮಿ ಲಾಗ್ ಚಾಲು ಮಾಡಲ್ಲ, ಪಟ್ಟನೆ ಬಂದ್ಬಿಡ್ತಾಳೆ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ನೀ ಮಾಡ್ತಿ? ಆಕಿನ ಮೊಬೈಲ್ ಕೊಟ್ರಂದ್ರೆ ಆಯ್ತು ರೀ, ಹಾಯ್ ಅನ್ಕೊಂಡು ನಿಂತು ಬಿಡ್ತಾಳೆ ರೀ. ಭಾಳ ಅಂದ್ರೆ ಭಾಳ ಶಾಣೆ ಆಗ್ಯಾಳ್ರಿ ನಮ್ಮ ರೊಚ್ಚಿ ಇವಾಗ. ಅಲ್ಲ ಮಮ್ಮಿ? ಅಕ್ಕ ಇಲ್ಲ. ಇವರು ಆಟ ಆಡತ್ತೀರಿ. ನಂದು ಎಲ್ಲ ಕೆಲಸ ಆಯಿತು. ಆಮೇಲೆ ಮಾಮನೂ ಆ ಕಡೆ ಆ ಕಡೆ ಸಣ್ಣ ಕಬ್ಬದ್ರಿ ನಮ್ಮದು, ಅಲ್ಲಿ ಕಾಂತ ಚಲ ಅಂತ ಹೇಳ್ಯಾರತ್ರಿ ಮಾಲಕರು. ಅದಕ್ಕೆ ಕಾಂತ ತೊಗೊಂಡು ಹೋಗ್ಯಾರ್ರಿ. ಕಾಂತ ಹಾಕ್ಲಕ್ಕ ಕಬ್ಬಿಗೆ ಕಾಂತ ಬಿತ್ತಾರತ್ರಿ, ಅದಕ್ಕಾರ ಕಾಂತ ಹಾಕ್ಲಕ್ಕೆ ಹೋಗ್ಯಾರ್ರಿ ಅವರು. ನಮ್ಮದು ಎಲ್ಲ ಆಗೈತೆ ನೋಡ್ರಿ. ಊಟ ಮಾಡ್ಬೇಕ್ರಿ. ಅವರು ಊಟ ಮಾಡಿ ಹೋಗ್ಯಾರ. ನಾನು ಜಸ್ಟ್ ಹಿನಾಗೆಲ್ಲ ಕೆಲಸ ಮಾಡಿ ಊಟ ಮಾಡ್ಬೇಕಂದಿದ್ರಿ. ಯಾಕಂದ್ರೆ ಊಟ ಮಾಡ್ದಂದ್ರೆ ನಂಗೆ ಕೆಲಸನೇ ಮಾಡಂಗೆ ಅನ್ಸಲ್ರಿ, ನಿದ್ದೆ ಬರ್ತದ. ಅದಕ್ಕಲೆಗೆ ಊಟ ಮಾಡ್ಲಾರಿ ಕೆಲಸ ಒಟ್ಟು ಕೆಲಸ ಮಾಡಿ ಆಮೇಲೆ ಊಟ ಮಾಡ್ತೀನಿ ರೀ. ಅಲ್ಲಿ ಕುರ್ಕುರು ತಂದ ನೋಡಿ ಪಪ್ಪ, ಕುರ್ಕುರು ಕೂಡ್ಲಿ. ಆಗ ಪಪ್ಪ ಕುರ್ಕುರು ತಂದಾರ. ಆಗಲೇ ಅವರು ಕುರ್ಕುರು ತಂದಾರ ಇವ್ರಿಗೆ. ಕುರ್ಕುರಿ ತಗೋ, ಕುರ್ಕುರಿ ತಿಂತಿ? ಯವ್ವೋ, ನಮ್ಮ ರಚ್ಚು ಕುರ್ಕುರಿ ಇಟ್ಟಾತ್ರಿ ಆಕಿನು. ಅವರು ದಿನ ತರಲ್ರಿ, ಯಾವಾಗಾರ ಊರಾಗ ಹೋದ್ರಂದ್ರೆ ತೊಗೊಂಬರ್ತಾರೆ. ತೋ ಇಬ್ರು ನೋಡ್ರಿ ಕುರ್ಕುರು ತಿನ್ನಕ್ಕೆ ಕೆಟ್ಟ ಬಿಡ್ತಾರತ್ರಿ. ಹಾಂ, ಡೈಲಿ ಸಿಗಲ್ಲಲ್ರಿ, ಯಾವಾಗಾರ ಊರಾಗ ಹೋದ್ರೆ ತೊಗೊಂಬರ್ತಾರೆ, ಇಲ್ಲಿಕ ಇಲ್ಲ. ಇವತ್ತು ಮಾಲಕರು ಊರಾಗ ಹೋಗಂದ್ರಿ ಅವ್ರಿಗೆ, ಅದಕ್ಕೆಲ್ಲಾಗ ಹೋಗಿರಿ. ಹೋಗ್ತಾರೆ, ಕುರ್ಕುರಿ ಎಲ್ಲ ತೊಗೊಂಬಂದಾರ. ಅಡುಗೆ ಮುಂಜಾನೆ ಒಂದು ಸ್ವಲ್ಪ ಇದು ಮಾಡಿದ್ರಿ ನಾನು. ನೋಡ್ರಿ ಇಲ್ಲಿ ಪುಲಾವರ ಪಲ್ಯ ಮಾಡಿದ್ರಿ ನೋಡ್ರಿ. ಪುಲಾವರ ಪಲ್ಯನೂ ಆಮೇಲೆ ಹಾಲು ಅದೆಲ್ಲ ಕಾಸಿಟ್ಟಿನಿ ರೀ. ಅನ್ನನೂ ಆಮೇಲೆ ರೊಟ್ಟಿನೂ ಮಾಡಿದ್ರಿ. ನಿನ್ನ ಸಂಜೆ ಮಾಡೋದು ನಾಲ್ಕು ಚಪಾತಿ, ಅವ್ನು ನಾಲ್ಕು ಚಪಾತಿ. ಆಮೇಲೆ ಇಲ್ಲಿ ನೋಡ್ರಿ, ಸಂಜೆ ಮಾಡಿದ್ದು ಚಿಕನ್ ಸಾರ. ಸಂಜೆ ಮಾಡಿ ಚಿಕನ್ ತಂದಿರೋರು, ಚಿಕನ್ ಸಾರು ಇದು ಮಾಡಿದ್ದೆವು. ಹರಿಲಿ ಏವ ಮಮ್ಮಿ ಹರಿ ಅಂತ್ರಿ ಆಕಿ, ಹರಿದು ಕೊಡ್ತೇನೆ ರೀ ಆಕಿಗೆ. ನಮ್ಮದು ಎಲ್ಲ ಕೆಲಸ ಮುಗ್ದದ್ರಿ. ಅವರು ಕುರ್ಕುರ್ ತಿನ್ನತ್ತಾರ. ಸುಮ್ಮ ಇಲ್ಲಿ ಕೂತೇನು ಮಾಡೋದು, ಮಾಮನಲ್ಲಿ ಕಾಂತ ಬಿತ್ಲತ್ತಾರತ್ರಿ. ಹೋಗಿ ಬರ್ತೀನಿ ರೀ ಅವ್ರ ಕಡೆ ಒಂದು ಜರ. ಆಮೇಲೆ ಮೊನ್ನೆ ತಳಿ ಹತ್ತಿ ಬಿತ್ತಕ್ಕಾಗಿ ಒಂದು ಜರ ಕೊತ್ತಂಬರಿ ಪಾಲಕ ಅದು ಇದು ಬಿತ್ತಿದ್ದೆವು, ನೋಡ್ಕೊಂಡು ಮಾಡಿ ಬರ್ತೀನಿ ರೀ. ಎದ್ದು ಹ್ಯಾಂಗೆ ಎದ್ದದ ಅಂತೇಳಿ ನಮ್ಗೆ ಇಷ್ಟ ಆಗ್ತದೆ, ಆಮೇಲೆ ಮಾಲಕ್ರಿಗೆ ಮನೆಗೆ ಇಷ್ಟ ಆಗ್ತದೆ ಅಂತೇಳಿ ಹಚ್ಚಿದೇವೆ ರೀ ನಾವೇ. ಅವ್ರು ಹಚ್ಚನ ರಚ್ಚುಗ ತೊಗೊಂಡು ಹೋಗ್ತೀನಿ ರೀ ಇವಾಗ ಅವ್ರಿಗೆ. ಆ ಕಡೆ ಬಿತ್ಲಾಗತ್ತಾರೆ ಅವರು ನೋಡ್ರಿ. ಹೋತೇವಂದ್ರೆ ಆಯ್ತು ನೋಡ್ರಿ ನಮ್ಮ ರಚ್ಚು ಅಂತರು ಎಲ್ಲಿ ಬಿಟ್ಟು ಹೋಗ್ತೀನಿ ಅಂದಂಗೆ ಮಾಡ್ತಾಳ್ರಿ ಆಕಿ. ಬಾ ಪಪ್ಪಂಬಲ್ ಹೋಗನು, ನಿಂದ್ರಿ ಇಲ್ಲೇ, ಕೊಂಡಿ ಹಾಕ್ತೀನಿ ನಾನು.
ಅವ್ರ ಕಡೆ ಹೋಗಿ ಬರ್ತೇವ್ರಿ. ನಡ್ರಿ ಹೋಗೋಣ ನಡಿ, ಹೊತ್ಕೋಲಿ. ಇವಾಗ ಹೊಂಟೀನಿ ರೀ ಅವ್ರ ಕಡೆಗೆ ನೋಡ್ಕೊಂಬರ್ಬೇಕಂತೇಳಿ. ಅವ್ರು ನಮ್ಮ ರಚ್ಚು ಕುರ್ಕುರ್ತೀನತ್ತ ಅರ್ಬಿ ಜಾಸ್ತಿ ಇದ್ದು ರೀ ಇವತ್ತು. ಅವ್ರೂ ಎಲ್ಲ ಪ್ಯಾಂಟ ಶರ್ಟ ಎಲ್ಲ ಕಳ್ದಿಟ್ಟಿರ್ರಿ, ಟೀ ಶರ್ಟ ಕೆಲ್ಸದ ಮ್ಯಾಲೆ ಹಾಕೋತಿರಲ್ರಿ ಅವರು. ಅವಕ್ಕೋಸ್ ಬರ್ಸದು ನೋಡು ಹೊಂಟ ನೋಡ್ರಿ ಆಕಿನ ಕುರ್ಕುರ್ ತಿನ್ಕೋತ. ಮೊನ್ನೆ ಮಳೆ ಬಂದ ಕೆರೆ ಹಾದಿ ಎಲ್ಲ ನೋಡ್ರಿ ಹೆಂಗಾಗ್ಯದ ಅಂತೇಳಿ. ಅಂದ್ರೆ ಭೀ ಗಾಡಿ ಐತವ್ರಿ, ಒಂದು ಸ್ವಲ್ಪ ಇದು ಆಗ್ಯದ್ರಿ ಭಾಳ ರಾಡ್ ರಾಡ್ ಆಗೈತ್ರಿ ಒಂದು ಸ್ವಲ್ಪ. ಇದೇ ನೋಡ್ರಿ ನಾವು ಹತ್ತಿ ಹೊಲ ಬಿತ್ತಿದ್ದು. ಮೊನ್ನೆ ಊರಿದ್ರಿ ಹತ್ತಿ ಹೊಲ ಊರ್ಯದ ಮೊದಲ ಬಿತ್ತಿರ್ರಿ. ನಾವು ಊರಿಗೆ ಹೋದ ಕಳಗ ಅವರು ಬಿತ್ತನ ಅವು ನಾಟಿಗೆ ಹೇಲಿಲ್ರಿ. ಆ ನಾಟಿಗೆ ಏಳಾರು ಬಟ್ಟೆಕ ಮತ್ತು ಕೈಲೇ ಊರಿಸ್ರಿ. ಇದೊಂದು ಎರಡು ಪ್ಯಾಕೆಟ್ ಊರ್ದೇವ್ರಿ. ಅಂದಿನ ಅರ್ಧ ಮಧ್ಯಾಹ್ನ ತಂದು ಒಂತಿಗೆ ಹೋಗಿ ಮಧ್ಯಾಹ್ನದಿಂದ ಬಂದು ಊರ್ದೇವ್ರಿ. ಗೊತ್ತು ನಂಗೆ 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 ಕೊಡಲ್ಲ ಬಾ ಬರ್ಸೋದು ಬಡ ಬಡ ಹೊಂಟವ್ರಿ ಹೆಂಗೆ ಹೊಂಟಾಳಿಂದ. ಇಲ್ಲೇ ನೋಡ್ರಿ ನಾವು ಹತ್ತಿ ಇದು ಮಾಡಿದ್ದು, ಕೊತ್ತಂಬರಿ ಇದು ಹಾಕಿದ್ದು. ಇಲ್ಲಿ ಕೊತ್ತಂಬರಿನೂ ಸೊಗ್ಸಿ ಪಲ್ಯ ಆಮೇಲೆ ಪಾಲಕ ಎಲ್ಲ ಕಡೆ ಹೆಂಗೆ ಹಚ್ಚಿವಿ ಅಂತೇಳಿ. ಇದ್ರಾಗ ಹತ್ತಿಯಾಗ ಹಚ್ಚೀವ್ರಿ, ಯಾಕಂದ್ರೆ ಹತ್ತಿ ಬರೋದ್ರಾಗ ಇದೆಲ್ಲ ಪಲ್ಯ ಬರ್ತದ್ರಿ, ಅಟಡಿಗೆ ಹೋಗ್ತದ. ಇದು ಬೋತೆ ಸೊಗ್ಸಿ ಪಲ್ಯ ಅದ್ರಿ ಇದು. ಆಮೇಲೆ ಕೊತ್ತಂಬರಿ ಎಲ್ಲ ಈಚೆ ಕಡೆ ಹಚ್ಚೀವ್ರಿ, ಕೊತ್ತಂಬರಿ ಆಮೇಲೆ ಪಾಲಕ ಹುಂಚಿನ ಪಲ್ಯ ಅಲ್ಲೇ ನೋಡ್ರಿ ಪಾಲಕ. ಈ ಕಡೆ ಸೊಗ್ಸಿ ಪಲ್ಯನೂ ಕೊತ್ತಂಬರಿ ಹಾಕೀವಿ. ಆಮೇಲೆ ಇಲ್ಲೇ ನೋಡ್ರಿ ಪಾಲಕ್, ಇಲ್ಲೇ ಹೇಳತ್ತದವ್ರಿ. ಇದೆಲ್ಲ ಪಾಲಕ್ ಹಚ್ಚೀವ್ರಿ, ಕೊತ್ತಂಬರಿ ಪಾಲಕ. ಆಮೇಲೆ ಇನ್ನೂ ಏನೋ ಹಚ್ಚಾರ್ರಿ ಅವರು, ನನಗೆ ಗೊತ್ತಿಲ್ಲ ರೀ ಏನು ಹಚ್ಚಾರ ಅಂತೇಳಿ. ಚೌಳಿಕಾಯಿ ಏನೇನೋ ಹಾಕ್ಯಾರಂತ ಹೇಳಿದ್ರು, ಏನು ಹಾಕ್ಯಾರ ನನಗೆ ಗೊತ್ತಿಲ್ಲ. ಇದು ಬೋತೆ ಸೊಗ್ಸಿ ಪಲ್ಯನೇ ಅದದ್ರಿ ಇದು. ನನಗೆ ಎತ್ತರ ಐತಂದ್ರೆ ಗೊತ್ತಾಗ್ತದ್ರಿ, ಇನ್ನೂ ಸಣ್ಣದಲ್ರಿ ಗೊತ್ತಾಗಲ್ಗ್ಯದ್ರಿ ನನಗೆ. ಹೊಂಟ ನೋಡ್ರಿ ಅಲ್ಲಿ ನಮ್ಮ ರಾಧಿಕಾ. ಇದೆಲ್ಲ ನೋಡ್ರಿ ಹರಿದು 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 ನೀರಿಗೆ ಹರಿದು ಬಂದ ಕೆರೆ ಹೆಂಗೆ ಆ ಕಡೆದೆಲ್ಲ ಹರಿದು ಬಂದು ಇಲ್ಲಿ ನಿಂತವ್ರಿ ಕೌಲ್ಯಾಗ. ಇಲ್ಲಿ ಹಿಡ್ದು ಅಲ್ಲಿ ತನಕ ಹಚ್ಚಿದೇವ್ರಿ ನಾವು ಒಂದು ಸ್ವಲ್ಪ ಸ್ವಲ್ಪ ಒಂದು ಆಗ್ಬೇಕಲ್ರಿ ಒಂದು ಥೋಡೆ ದಿನ. ನೋಡ್ರಿ ಅಲ್ಲಿ ಅವ್ರು ಕಾಂತ ಇದು ಚಲ್ಲಾಗತ್ತಾರ ಕಬ್ಬಿಗೆ. ತಳಗೆ ಕಾಂತ ಹಾಕ್ಯಾರೆ, ಕಾಗದ್ನಾಗ ಕಲಸಿ ಮಾಡ್ಕೆರೆ ಹಂಗೆ ಕೊಳ್ಳಿಗೆ ಹಾಕೊಂಡು ಕಾಂತ ಬಿತ್ತಾರೆ ರೀ ಅವರು. ರೀ ಅವ್ರ ಬಲ್ಲಿ ಕಬ್ಬಿನ ಬಲ್ಲಿ ಕೂತು ಏನು ಮಾಡೋದು ಅಂತೇಳಿ. ಇವತ್ತು ಬಿಸಿಲು ಬಿಟ್ಟದ ನೋಡ್ರಿ, ನೀನು ಒಟ್ಟು ಅಜ್ಜಿಬಾತ್ ಬಿಸಿಲು ಇದ್ದೈತಿಲ್ರಿ. ಇವತ್ತು ಬಿಸಿಲು ಬಿದ್ದದ, ಅದೆಲ್ಲ ಅರ್ಬಿನೂ ಜಾಸ್ತಿ ಇದ್ದು ಒಣಾಕಿನಿ ಒಣಗ್ತಾವ್ರಿ ಇವತ್ತು ಚಂದಾಗಿ. ನಿನ್ನೆಲ್ಲ ಪಾಟ್ ತೊಳ್ದಾಕಿದೆ ಅಂದ್ರೆ ಭೀ ಬಿಸಿಲು ಬಿದ್ದಿತ್ತಿಲ್ರಿ, ಇವತ್ತು ಏನಿಲ್ಲ ಅಂದ್ರೆ ಬಿಸಿಲು ಬಿದ್ದದ ನೋಡ್ರಿ. ಅಲ್ಲಿದಿಂದ ಇಲ್ಲಿಗೆ ಬರೋದ್ರ ದಮ್ಮಿ ಬತ್ರಿ ನೋಡ್ರಿ. ಅಲ್ಲಿ ಕಾಣ್ತದಲ್ರಿ ಪತ್ರಶಾಲೆ ದೂರಾಗಿ, ಅಲ್ಲಿದಿಂದ ಇಲ್ಲಿಗೆ ಬಂದೇವ್ರಿ. ಏ ಶದು ಹೋಗ್ಬೇಡ, ನಡ್ಬೇಕ್ ಬಾ.
ಬಾ. ಇದೇ ಕಬ್ಬಿಗೆ ಅವರು ಕಾಂತ ಬಿತ್ತಾಗತ್ತಾರ. ಅಲ್ಲಿ ಹೋಗ್ಯಾರ್ರಿ ಅವರು. ಈಕೆ ಅಲ್ಲಿ ಹೊಂಟಾಳ್ರಿ. ಬಾಯಿ ಕಡೆ ಒಳಗೆ ಹುಳ ಬಿಟ್ಟಿರ್ತಾವ. ಮೊದಲ ಇದಕ್ಕೆ ಏನ ಬೋದ್ ಬಿಟ್ಟಿತ್ತಿಲ್ರಿ, ಇವಾಗ ಬೋದ್ ಹಾಕ್ಯಾರ ನೋಡ್ರಿ ಮೊನ್ನೆ ಅಂತೇಳಿ. ಬೋದೆ ಇದು ಏರ್ಸಿತಿಲ್ರಿ ಇದಕ್ಕೆ. ಸಣ್ಣ ಇತ್ತು ಅವಾಗ ಇನ್ನೊಂದು ಜರ, ಇವಾಗ ಎತ್ತರ ಆಗ್ಯದ್ರಿ ಕಬ್ಬ. ನಾವು ಬಂದಕ ಭಾಳ ಅಂದ್ರೆ ಭಾಳ ಸಣ್ಣ ಇತ್ತು ಇದು. ಇವಾಗ ಠೀಕ್ ಆಗ್ಯದ್ರಿ, ಚಂದ ಆಗ್ಯದ್ರಿ ಇವಾಗ ಕಬ್ಬ. ಇಲ್ಲೇ ಐತೆ ನೋಡ್ರಿ ಹಾಸ್ಟೆಲ್. ಇವ್ರ ಕಬ್ಬಿಗೆ ಹಚ್ಚೆ ಐತ್ರಿ, ನಮ್ಮ ಮಾಲಕ್ರ ಕಬ್ಬಿಗೆ ಹಚ್ಚೆ. ಇದು ಹಾಸ್ಟೆಲ, ಅದೊಂದು ಹಾಸ್ಟೆಲ. ಆಮೇಲೆ ಈ ಕಡೆ ಒಂದು ನಾಲ್ಕೈದು ಮನೆ ಅದಾವ ರೀ. ನಮ್ಮ ಮನೆ ಕಟ್ಟಾಕತ್ತಾರ ಹಾಗೆ. ಮತ್ತು ಇದು ಹಚ್ಚಿ ಕಡ್ದ ಕಬ್ಬ ಅವ್ರದ್ದೇ ರೀ. ಇಲ್ಲಿ ನೋಡ್ರಿ ಕಾಂತ, ಇಲ್ಲಿ ಇದು ಮಾಡ್ಯಾರ ನೋಡ್ರಿ, ಕಲಸಿಟ್ಟಾರ ನೋಡ್ರಿ. ಯಾವ್ದ್ಯಾವ್ದು ಕಾಣ್ತದ ನನಗಂತೂ ಗೊತ್ತಿಲ್ಲ ರೀ. ನೋಡ್ರಿ ಇಲ್ಲಿ ಕರ್ಗ ಹಸಿರ ಆಮೇಲೆ ಬೆಳ್ಳಂದು ಹಿಂಗೆ ಕಾಣ್ತಾವ್ರಿ ಕಲರ್ ಕಲರ್ದಾಗ. ಒಟ್ಟು ಕಲಸ್ಯಾರ. ಕಲಸ್ಕೆರೆ ಈ ಕಡೆ ಎಲ್ಲ ಹೊಡೆದಂಗೆ ಕಾಣ್ತಾರ್ರಿ, ಆ ಕಡೆ ಹೊಡ್ಯಾಕತ್ತಾರ್ರಿ ಇವಾಗ. ಇದಿಷ್ಟು ಹೊಡಿತಾರ್ರಿ. ಹೊಡೆದಕೆರೆ ನಾ ತಳಗಲ್ಲ ಒಂದು ಸ್ವಲ್ಪ ಮೆಕ್ಕೆಜೋಳ ಹಾಕ್ಯಾರ್ರಿ. ನಿಮ್ಗೆ ಹೋಗಕ್ಕೆ ತೋರಿಸ್ತೀನಿ ರೀ ನಾನು. ಈ ತೆಂಗಿನ ಹಚ್ಚಿ ಕಡೆ ಅದ ರೀ ಅದು, ತೆಂಗಿನ ಗಿಡದ ಹಚ್ಚಿ ಕಡೆಗೆ ಅಲ್ಲಿ ಮೆಕ್ಕೆಜೋಳ ಹಾಕ್ಯಾರ. ಅಲ್ಲಿನೂ ಅದೆಷ್ಟು ಹೊಡ್ಯಾದಾರಿ ಕಾಂತ. ಯಾವಾಗ ಹೊಡಿತಾರೇನು ಹೊಂಟಾರ್ರಿ ಹಚ್ಚಿ ಕಡ್ದು. ನಾವೆಲ್ಲ ಮೊದಲೆಲ್ಲ ಕೈಯಾಗ ತೊಗೊಂಡು ಹೊಡಿತಿದ್ದೇವೆ ರೀ. ಒಂದು ಸಲ ನಾನು ನಮ್ಮ ಮನ್ಯಾಗನೇ ಹೋಗಿದ್ದೆವು, ಅವಾಗ ಬುಟ್ಟಿಯಾಗ ತೊಗೊಂಡು ಹೊಡೆದಿದ್ದೆವು. ಅವರು ಪಿಶ್ವಿನೇ ಇದು ಚೀಲನೇ ಪಿಶ್ವಿ ಮಾಡ್ಕೊಂಡ್ಕೆರೆ ಸಿಗಿಸ್ಕೊಂಡಾರ್ರಿ. ಹೊಂಟಾರ ನೋಡ್ರಿ ಇಲ್ಲಿ. ನೋಡ್ರಿ ಕಾಂತ ಬಿತ್ತಗೋತ ಹೆಂಗೆ ಹೊಂಟ್ರ ಅಂತೇಳಿ. ಎರಡು ಸಾಲದಾಗ ಹಾಕ್ಲತ್ತಿಮ್ಮ, ಎರಡು ಸಾಲದಾಗ ಬುಟ್ಟಿ ತೊಗೋಬೇಕಲ್ಲ.
ಅಲ್ಲ, ಇದೇ ಅನುಕೂಲ.
ಒಂದು ಸಲ ಹಾಕೊಂಡ್ರಂದ್ರೆ ನಾಲ್ಕೈದು ಸಾಲ ಆತವೇನು,
ನಾಲ್ಕು ಸಾಲ.
ನಾಲ್ಕು ಸಾಲ
ಹ್ಞೂ.
ನೋಡ್ರಿ ಹೆಂಗೆ ಬಿತ್ತ ಹೊಡ್ಯಾತಾರ ಅಂತೇಳಿ. ಕಾಂತ ಪಿಶ್ವಿ ಮಾಡ್ಯಾರ್ರಿ ಅದು ಚೀಲಾನೇ. ಹಂಗೆ ಕಟ್ಕೊಂಡ್ರಂದ್ರೆ ಐತ್ರಿ, ಅದೇ ಅನುಕೂಲ ಆಗ್ತದತ್ರಿ. ಇವಾಗ ಅದೆಲ್ಲ ಹೊಡೆದು ಖಾಲಿ ಮಾಡ್ಕೊಂಬಂದಾರ. ಖಾಲಿ ಮಾಡ್ಕೊಂಬಂದ್ಕೆರೆ ಮತ್ತೆ ತುಂಬ್ಕೊಳಕತ್ತಾರ ಅವ್ರಿ. ತೊಡೆ ತೊಡೆ ಹಾಕೋ, ನಿನಗೆ ಎಟ್ಟು ಹೋತದ ಅಟ್ಟೆ, ಭಾಳ ವಜ್ಜಿ ಹೊತ್ಕೋಬೇಡ. ಇದು ಹೆಂಗ್ಯಾಕ ಹಳ್ಳ ಇದ್ದಂಗ
ಕಾಟ ನೋಡಿದೆಲ್ಲಿ?
ಇಲ್ಲಿವ? ನಾ ಬಿಳಿದು ಒಂದೇ ನೋಡೀನಿ,
ಹ್ಞೂ, ನೀವು ಹೊಲ್ದಾಗ ಎಲ್ಲಿ?
ಮ್ಯಾಲ ಹೊಲ್ದಾಗ ಇರ್ಬೇಕು. ಮತ್ತು ಇವು ಕಲರ್ ಕಲರ್ದ ನಾ ನೋಡಿಲ್ಲ.
ತೊಗರಿ ಬೇಳೆ ತಿತ್ತಿ ಏನು?
ಎಲ್ಲಿ ಹೋಗ್ಯವ?
ಹಾಂ.
ಹಾಂ, ತೊಗರಿಬೇಳೆ ಅಲ್ಲವು ಏನ ಅವು
ಹಾಂ, ತೊಗರಿ ಬೇಳೆ ತಿನ್ನ.
ಹಿಂಗೆ ಕಾವು ಹಿಂಗೆ ಕಾವು.
ಖಾತೆ ಹೆಂಗ್ರಪ್ಪ ಕೊಡ್ತಾರ?
ಮತ್ತು ಇವು ಹಳ್ಳವೇನು ಕಾಣ್ತಾನೆ?
ನೋಡ.
ಕಮೆಂಟ್ನಾಗ ತಿಳಿಸ್ರಿ, ಹಳ್ಳವೇನು ಖಾತಾನೋ ಅದಾವ ಈಕಿಗೆ.
ಕಿಚ್ಚತ್ತವ.
ನಂಗೆ ಗೊತ್ತಿಲ್ಲಮ್ಮ. ಯಾ ತೆಗಿಯ ಶದ, ಕೈ ಹಾಕ್ಬೇಡ.
ಏ
ಇಂತ ಬರುತ್ತವ ಮಮ್ಮಿ, ಇಂತ ಬರುತ್ತ ಅಮ್ಮಿ, ಇಂತ ಬರುತ್ತವ
ಯಾಕಳಿಗೆ ಬನದಾಡಿ ಹಿಂದೆ.
ಯಾಕರಿಗೆ ಅವ್ರು ಹಂಗೆ ಬರ್ತಾರಲ್ಲ
ಮಮ್ಮಿ, ಹಿಂಗೆ ಬರುತ್ತವ.
ನೋಡ್ರಿ. ಹೊಂಟ್ರಿ ಅವರು. ನಾ ಹೋಲ ಮನೆಗೆ, ನೀರು ಕೊಟ್ಟು ಕಳಿಸ್ಲಿ. ಬರ್ಸದ ನೀರು ತರಾಗತ್ತಿ ಪಪ್ಪಾಗ.
ಯಾಕ
ಪಪ್ಪ ನೀರು ಬೇಕತ್ತ.
ಅದಕ್ಕೆ ಹೋಗೋಣ.
ಇವಾಗ ಹೊಳ ಮನೆಗೆ ಅವರು ಕಾಂತ ಹೊಡ್ಲಿಕ್ಕೆ ಹೋದ್ರು ನೋಡ್ರಿ. ನಾವಂತೂ ಹೊಂಟೇವ್ರಿ. ಅವ್ರು ಕಾಂತ ಹೊಡೆಯೋದು ನಾವು ನೋಡೋಕೆ ಬಂದಿದ್ದೇವ್ರಿ ಇಲ್ಲಿ, ಅವ್ರು ಹ್ಯಾಂಗೆ ಹೊಡಿತಾರೆ ಅಂತೇಳಿ. ಆಮೇಲೆ ಹಾಗೆ ಒಂದು ಜರ ಪಾಲಕ ಅದು ಇದು ಹಾಕಿದೆ ಅಲ್ರಿ, ಅದನ್ನು ನೋಡ್ಕೊಂಡು ಹೋಗ್ಬೇಕತ್ತೆ ಬಂದ್ರಿ. ಹಾಗೆ ಇವ್ರ ಕಣ್ಣು ಬಂದ ನೀರು ಬೇಕಂತ್ರಿ ಅವರಿಗೆ. ಅದಕ್ಕೆ ಇವಾಗ ಶಾದುಕ ಒಂದು ಸ್ವಲ್ಪ ಎರಡು ಲೀಟ್ರ್ ಬಾಟ್ಲಿ ಎದ್ರ ಎದ್ರ ಕೊಟ್ಟು ಕಳ್ಸಂದ್ರೆ ಅವ್ರು ಬರತನ ನೀರು ಆತಾವ್ರಿ. ಅವಕಾಶ ನಡಿ, ತಾಗಿಂದ ನಡಿ, ತಾಗಿಂದು ಅಗಿಗಿಗಿ ಮುರ್ದಿ ಅವು ಇನ್ನೂ ಸಣ್ಣವ. ಇನ್ನು ಮೂರು ಮೂರು ನಾಲ್ಕು ನಾಲ್ಕು ಎಲೆ ಎದ್ದವ್ರಿ ಹತ್ತಿವು. ಅದಕ್ಕೆ ಹತ್ತಿ ಕಾಲಿಟ್ರು ಅಂದ್ರೆ ಮತ್ತೆ ಇದು ಆಗ್ಬಿಡ್ತಾವ್ರಿ. ಈಗ ಸಣ್ಣ ಇನ್ನ ರಚ್ಚು ನಡಿ ರಚ್ಚು, ನಾ ಕೈ ನುಗ್ಸೋಗತ್ತೆ ನಿನಗೆ ಎತ್ಕೊಂಡ ನಡಿ ನಡಿ. ಇವ ಎರಡು ಚಂದ ಅದ ನೋಡು ಪಾಲಕ ಕೊತ್ತಂಬ್ರಿ. ಇವ ನೋಡ ರಚ್ಚು, ಇದು ಕೊತ್ತಂಬ್ರಿ ಎರಡು ಚಂದ ಅದ ಕೊತ್ತಂಬ್ರಿ. ಇಲ್ಲಿ ಇದು ಕೊತ್ತಂಬ್ರಿ ಇದ್ರಿ, ಇದು ನಾವೇ ಬಿತ್ತೀವಿ, ನಾನೇ ಊರಿ ನೋಡ್ರಿ ಚಿಕ್ಕಡಿಗೆ. ಆಮೇಲೆ ಇಲ್ಲಿ ಸೊಕ್ಷಿ ಪಲ್ಯ ಐತೆ ನೋಡ್ರಿ. ಇದು ನೋಡ್ರಿ ಎಷ್ಟು ಚಂದ ಅದ ಅಂತೇಳಿ. ಇದು ಸೊಕ್ಷಿ ಪಲ್ಯ ರೀ. ಇದು ಇದು ಒಂದು ಸಾಲ, ಆಮೇಲೆ ಇದೊಂದು ಸಾಲ, ಅದೊಂದು ಸಾಲ, ಅಚ್ಚಿ ಕಡೆ ನಾಲ್ಕು ಸಾಲ ಇದು ಹಚ್ಚಿದೆ ರೀ ಸೊಕ್ಷಿ ಪಲ್ಯ. ಆಮೇಲೆ ಅಚ್ಚಿ ಕಡೆ ಒಂದು ಸ್ವಲ್ಪ ಕೊತ್ತಂಬರಿ ಇದ್ದಿರ್ಬೇಕು ರೀ. ಇದು ಕೊತ್ತಂಬರಿ ಅದ ರೀ. ಆಮೇಲೆ ಇಚ್ಚಿ ಕಡೆ ಕೊತ್ತಂಬರಿ ಅದ ರೀ. ಇದು ಕೊತ್ತಂಬರಿ ಅದ ರೀ. ಇದು ಪಾಲಕ್ ಅದಾವ್ರಿ. ಎಷ್ಟು ಚಂದ ಅದ ನೋಡ್ರಿ ಪಾಲಕ್ ಹೆಂಗೆ ಎತ್ತದ ಅಂತೇಳಿ. ಇನ್ನು ಎತ್ತರ ಹತ್ರ ಇದು ಇವಾಗ ಇನ್ನೂ ಸಣ್ಣ ಅದ ರೀ. ಹತ್ತಿ ಕೂಡ ಇದು ಮಾಡಿದೆವು. ಆಮೇಲೆ ಇದು ಪಾಲಕ, ಇದು ಹಾಂ ಹಾಂ ಇದು ಪಾಲಕ್ ಅದ ರೀ, ಸಾರಿ ರೀ, ಇದು ಪಾಲಕ್ ಅದ ರೀ. ಆಮೇಲೆ ಆಚೆ ಕಡೆ ಹುಂಚಿ ಪಲ್ಯ ಇದ್ದಂಗೆ ಅದ ರೀ ಬಹುತೇ. ಅದು ಹುಂಚಿ ಪಲ್ಯ ಅದ ರೀ ಇದು. ಆಚೆ ಕಡೆದು ಪಾಲಕ, ಇದು ಹುಂಚಿ ಪಲ್ಯ ಅದ ರೀ. ಹೊಂಟಾರ್ರಿ ಅವರು ಮನೆಗೆ. ಇವಾಗ ನಾನು ಹೋಗ್ಯಾರಿ ಅವ್ರಿಗೆ ನೀರು ತುಂಬಿಕೊಡ್ತೇನೆ ರೀ. ನೋಡ್ರಿ ಇಷ್ಟೆಲ್ಲ ಇದು ಅದಾವ್ರಿ. ನಡಿ ನಡಿ ನಡಿ. ಈ ಕಡೆ ಎಲ್ಲ ಇಷ್ಟೆಲ್ಲ ಬಿತ್ತೀನಿ ರೀ ನೋಡ್ರಿ. ಪಾಲಕ, ಹುಂಚಿ ಪಲ್ಯ, ಸೊಕ್ಷಿ ಪಲ್ಯ, ಆಮೇಲೆ ಕೊತ್ತಂಬರಿ. ನಡಿಯ ಇವ ಬ್ಯಾಡ ನಡಿ ನಡಿ ರಚ್ಚು ದಾಟು. ಹಾಂ ಶಾಣೆ ಅದ ನಮ್ಮ ರಚ್ಚು ನಡಿ. ಯವ್ವ ನಡಿ ನಡಿ ನಡಿ. ಇದು ಶೇಂಗಾ ಹೊಲ ರೀ. ನೋಡ್ರಿ ಎಷ್ಟು ಹುಲ್ಲಾಗ್ಯದ ಅಂತೇಳಿ. ಈ ಕಡೆ ಇಷ್ಟೇ ಹುಲ್ಲದ ರೀ ನೋಡ್ರಿ. ಅರ್ಧ ಮಟ್ಟ ಶೇಂಗಾ ಎಷ್ಟಿತ್ತು ಅಷ್ಟೇ ಹುಲ್ಲಾಗ್ಯದ ರೀ. ಈ ಕಡೆ ಏನೂ ಹುಲ್ಲಿಲ್ಲ ನೋಡ್ರಿ, ಭಾಳ ಹುಲ್ಲಾಗ್ಯದ ರೀ. ಇದಕ್ಕೆ ಎಣ್ಣೆ ಹೊಡಿತಾರೆ ಇನ್ನೊಂದು ಸಲ, ಇನ್ನೊಂದು ಒಂದು ವಾರ ಎರಡು ವಾರ ರೀ ಎಣ್ಣೆ ಹೊಡಿತಾರೆ. ನಮ್ಮ ಶಾದ ನೋಡ್ರಿ ಬೇಕಪ್ಲೆ ಬೀಳಾಗತ್ತ. ನಡಿ ಪಟ ಪಟ ನಡ್ರಿ, ಬರಚ್ಚು ಪಟ ಪಟ ಬಾ ಬಾ. ಕುರ್ಕುರ್ ತಿನ್ಕೋತ ಬರ್ತಾಳ. ಹಾಂ ನಡಿ. ನೋಡ್ರಿ ಇವಾಗ ಮಧ್ಯಾಹ್ನ ಒಳಗೆ ಒಂದು ಮೂರು ಮೂರುವರೆ ಆರತ್ತದ್ರಿ. ಎಟ್ಟು ಮಳಿ ಬರತ್ತು ಅಂತೇಳಿ. ನಿನ್ನೆ ಒಂದೇ ದಿನ ಬಿಟ್ಟಿತ್ರಿ, ಮೊನ್ನೆ ಮಳೆ ಬಂದಿತ್ತು. ಮತ್ತೆ ಇವಾಗ ನೋಡ್ರಿ ಎಟ್ಟು ಮಳೆ ಹೊಂಟತ್ತೇಳಿ. ಇದ್ರಿನ ಹಾಸ್ಟೆಲ್ಗಳು ಕಾಣಲ್ಲ ಈಗ ನೋಡ್ರಿ. ಇದೊಂದು ಹೊಲ ಬಿಟ್ಟು ಆ ಕಡೆ ಎಲ್ಲ ಮನೆ ಎಲ್ಲ ಏನು ಕಾಣಲ್ಲ, ಅಷ್ಟು ಜಗ್ಗಿ ಬೀಳತ್ತ. ನೀರಾದ್ರೆ ನೋಡ್ರಿ ಹೆಂಗೆ ಹರಿದು ಹೊಂಟವ ಅಂತೇಳಿ.
ನಾ ಬಾಂಡೆ ತಿಕ್ಬೇಕಾದ್ರೆ ಹೊರಗೆ ತಂದೀನಿ ರೀ, ಮಳಿ ರಪ್ ರಪ್ ಅಂತ ಬರತ್ತು. ಅವರು ಆ ಕಡೆ ಸೀರೆ ಕಟ್ಟಕ್ಕೆ ಹೋಗಿರಿ, ಆ ಸಾಲ್ ಕಬ್ಬು ಕಾಣ್ತದಲ್ರಿ ಅದು, ಆ ಕಬ್ಬಿಗೆ ಸೀರೆ ಕಟ್ಟಕ್ಕೆ ಹೋಗಿರೋ ಹಂದಿಗಳು ಬರತ್ತಾವ ಅಂತೇಳಿ, ಕಾಡು ಹಂದಿ ಅಂತೇಳಿ ಇರ್ತಾವಲ್ರಿ, ಕಟ್ಟಕ್ಕೆ ಹೋಗಿರೋ ಅವರು ಮೈ ತೊಯ್ಸ್ಕೊಂಡ್ ಬಂದ್ರಿ. ಮಳೆ ಅಂತ್ರ ಭಾಳ ಜಗ್ಗಿ ಬರಾಕತ್ತದ ನೋಡ್ರಿ ನಮ್ಮ ಕಡೆ ಅಂತೂ. ನೋಡ್ರಿ ಫುಲ್ ನೀರು ಇಲ್ಲಿ ತನ ಬಂದಾವ್ರಿ. ಒಲಿ ಇಲ್ಲೇ ಅದ ರೀ, ಇಲ್ಲಿ ತನ ನೀರು ಬಂದಾವು ಗಾಡಿ ಇತ್ತಲ್ಲಿ ತನ. ನಮ್ಮ ಶಾದು ನಿಂತಾವ್ರಿ. ಶಾದು ನಡಿ ಮನೆ ನಡಿ, ಮೈ ತೊಯ್ತದ. ಜೋರ್ ಮಳಿ ಬೀಳತ್ತದ ನೋಡ್ರಿ ನಮ್ಮ ಕಡೆ ಅಂತ್ರ ಇವಾಗ. ಮನೆ ಬಂದದ ಮತ್ತೆ ಇವತ್ತು ಬರಾಕತ್ತದ್ರಿ, ಎಡಿಗೊಮ್ಮೆ ಬರತ್ತದ್ರಿ ನಮ್ಮ ಕಣ್ಣು. ಮಳಿ ಬಂದ್ ಕೆರೆ ದೌಂಟಿನೂ ಹತ್ತಿಸ್ಕೊಡಲ್ಗೆ ಅದ ಎಲ್ಲಿ ಗಾಳಿನೂ ಬಿಟ್ಟದ್ರಿ ಅದ್ರ ಕೂಡ ಹಂಗೆ. ನೋಡ್ರಿ ತೆಂಗಿನ ಗಿಡ ಆತ ಹ್ಯಾಂಗ್ ಬಾಗ್ಯಾವ ಅಂತೇಳಿ ಬರತ್ತದಲ್ರಿ. ನಮ್ಮ ರತ್ತು ಹೊತ್ಕೊಂಡು ನಿಂತ್ಕೊಂಡಿ ನೋಡ್ರಿ ನಾನು. ಮನ್ಕೊಂಡಿಡ್ರಿ ಎದ್ದಳ್ರಿ ಆಕಿ. ನಾ ಬಾಂಡೆ ತಿಕ್ಬೇಕನ್ನ ಮಳಿ ಅವಾಜಿಗೆ ರಪ್ ರಪ್ ಅಂತೇಳಿ ಪತ್ರ ಮೇಲೆ ಬಿತ್ತಲ್ರಿ, ಅದಕ್ಕೆ ಅವಾಜಿಗೆ ಅದು ಹಂಗೆ ಹಿಡಿತಾರ ಹಂಗೆ ಹಿಡಿತಾರಂತ್ರಿ ಕ್ಯಾಮ್ರಾ ತೋರ್ಸತ್ತವ್ರಿ ಆಕಿ. ಹಾಯ್ ಮಾಡ್ರತು, ಹಾಯ್ ನೋಡ್ರಿ, ಹಾಯ್ ಮಾಡ್ತಾವ್ರಿ ಸಾರು, ಹಾಯ್ ಮಾಡ್ತಾವ್ರಿ. ಮಳಿ ಅಂತೂ ಕಂಡಪಟ್ಟಿ ಬರಾಕತ್ತದ್ರಿ ಇವಾಗ. ಗಾಳಿನೂ ಅಷ್ಟೇ ಬಿಟ್ಟೈತಿ, ಗಾಳಿ ಭಾಳ ಬಿಟ್ಟೈತಿ ನಮ್ಮ ಈ ಕಡೆ ಅಂತೂ. ಸರಿ ಅದು ಗಾಳಿ ಬಿಟ್ಟ ನಡಿ ಮನ್ಯಾಗ. ಮಳಿನೂ ಬರತ್ತದ್ರಿ, ನೀರ ಒಳಗೆ ಬರತ್ತಾವು ಅದು ನೋಡ್ರಿ, ಅದು ಒಳಗೆ ಬರತ್ತಾವ್ರಿ ಅಲ್ಲಿ. ಅದಕ್ಕೆಲ್ಲ ಅರ್ಬಿ ಇಟ್ಟೀನಿ, ಅಲ್ಲೇ ತಡದ್ ನಿಂದಿರ್ತಾವ ಅಂತೇಳಿ. ಬಾಗಲ್ದಿಂದ ಏನು ಬರಂಗಿಲ್ರಿ, ಮೊದಲ ಪಳ್ಳಿತ್ತು, ಇವಾಗ ಅಷ್ಟೇ ಪಳ್ಳಿಲ್ರಿ, ಅಷ್ಟೇ ಚಂದ ಅದ್ರಿ ಇವಾಗ. ಸಿಮಿಟ ಮಾಲ ಎಲ್ಲ ಬರ್ತಾರ್ರಿ ಅಲ್ಲಿ. ನಮ್ಮ ಕಡೆ ಅಂದ್ರಿ ಇವಾಗ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಮಳಿ ಬಿಟ್ಟದ್ರಿ ನೋಡ್ರಿ, ಎಷ್ಟು ಜಗ್ಗಿ ಬರಾಕತ್ತದ ಅಂತೇಳಿ. ಭಾಳ ಅಂದ್ರೆ ಭಾಳ ಜಗ್ಗಿ ಬರಾಕತ್ತದ್ರಿ ಮಳಿ. ಗಾಳಿನೂ ಅಷ್ಟೇ ಬಿಟ್ಟೈತಿ, ಆಮೇಲೆ ಮಳಿನೂ ಅಷ್ಟೇ ಬಿಟ್ಟೈತಿ ನೋಡ್ರಿ. ಎಷ್ಟು ಬಿಡತ್ತದ ನೋಡ್ರಿ. ಇನ್ನ ಸಣ್ಣ ಕಬ್ಬಿದ್ದು ಅಂದ್ರೆ ಮುರ್ಕೊಂಡ್ ಬೀಳ್ತಾವ್ರಿ, ಆಮೇಲೆ ಸಣ್ಣ ಸಣ್ಣ ಅಗಿರ್ತಾವು ನೋಡ್ರಿ. ಮಳಿ ಎಷ್ಟ್ ಕಂಡಪಟ್ಟಿ ಬಿಡತ್ತದ ಅಂತೇಳಿ ಹೊಲ್ದಾಗ ನೀರು ನೀರ್ ನಿಂತು ಬಿಟ್ಟಾರ್ರಿ. ಮಾಮ ನೋಡ್ರಿ ಮಳಿ ಬಿಡ್ಬೇಡ ಹೊಳ್ಳಿ ಎಲ್ಲತ್ತಾರ್ರಿ. ಭಾಳ ಅಂದ್ರ ಭಾಳ ಬೀಳತ್ತದ್ರಿ ಮಳಿ ಅಂತ್ರ ನೋಡ್ರಿ, ನಿಮ್ಗೆ ಕಾಣತ್ತದಲ್ರಿ ಎಷ್ಟು ಬೀಳತ್ತದ ಅಂತೇಳಿ. ಇದ್ರಿಂದ ಏನು ಕಾಣಲ್ಲ ಅವ್ರು ಎಷ್ಟು ಬೀಳತ್ತದ ಮಳಿ. ನೀರ್ ಹಳ್ಳ ಹರ್ಲಿಗತ್ತಾವ್ರಿ ಇವಾಗ ನೋಡ್ರಿ ಅಲ್ಲಿ.
ಎಮ್ಮೆ ಗೋಡೆ ಅಂಬಲಿ ಎಮ್ಮೆ ಗೋಡೆ.
ಎಮ್ಮಿ ಎಮ್ಮಿ ಕೂತಿದ್ ಹೇಳಲ್ಗ್ಯದ್ರಿ, ಅದು ತಣ್ಣಗೆ ಮೈ ತೊಯ್ಸ್ಕೊಳಗತ್ತದ್ರಿ ಅದು. ಮಳೆ ಅಂತೂ ಜೋರು ಬಿತ್ತು ನೋಡ್ರಿ ನಮ್ಮ ಕಡೆ ಅಂತೂ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ ನಾನು. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.